ನಮಸ್ತೆ ದೇವಿಯಣ್ಣ.
ನಮಸ್ತೆ.
ನಮ್ಮ ರಿಲೇಟಿವ್ ಹಾಗೆ ಒಂದು ಪ್ರಗತಿಪರ ಕೃಷಿಕರು ಇವತ್ತು Localfarmers ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ಇಂಟರ್ವ್ಯೂಗೆ ಬಂದಿದ್ದಾರೆ, ಅಂದರೆ ಡಿಸ್ಕಷನಿಗೆ. ಸೊ ನಾವಿವತ್ತು ಬೆಳೆ ವಿಮೆ ಮತ್ತು ಬೆಳೆ ಸಮೀಕ್ಷೆಯ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇವೆ. ಸೊ ಇದೊಂದು ತುಂಬ ಮುಖ್ಯವಾದಂತಹ ಒಂದು ವಿಚಾರ ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಇರೋದು. ಸೊ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕ್ವಶನ್ಸ್ಗಳನ್ನು ಹಾಕ್ಬೋದು. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೇವೆ ನಾವು, ಆ ವಿಡಿಯೋದಲ್ಲಿ ಹಲವು ಜನ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಸೊ ಇದರ ಬೆನಿಫಿಟನ್ನು ಎಲ್ಲರೂ ತಗೊಳ್ಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಸರ್, ಒಂದೊಂದು ಕ್ವಶನ್ ಕೇಳ್ತಾ ಹೋಗ್ತೀನಿ, ನಿಮ್ಮ ಅನುಭವಗಳನ್ನು ನೀವು ಹಂಚ್ತಾ ಹೋಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಸ್,
ಸರ್, ಇದು ಬೆಳೆ ವಿಮೆ ಅಂದರೆ ಏನು, ಯಾವಾಗ ಇದು ಪ್ರಾರಂಭ ಆಯಿತು ಅಂತೇಳಿ ಸ್ವಲ್ಪ ವಿವರಿಸ್ಬೋದಾ?
ಇದು ಆ್ಯಕ್ಚುಲಿ ಎರಡು ಸಾವಿರದ ಹದಿನಾರರಿಂದ ಪ್ರಾರಂಭ ಆಗಿದ್ದು. ಆವಾಗ ಮೋದಿ ಸರ್ಕಾರ ಇತ್ತು. ಇದರ ಹಿನ್ನೆಲೆ ಏನಂತೇಳಿದರೆ, ಎರಡು ಸಾವಿರದ ಹದಿನಾರರಿಂದ ಆ ಕಡೆಗೆ ಹಿಂದೆ ಕೊಳೆ ರೋಗ ಇತ್ತು, ಮಳೆ ಜಾಸ್ತಿಯಾಗಿ ಗಾಳಿ ಜಾಸ್ತಿಯಾಗಿ ಮುರಿಯುವುದು, ಆ ಥರದ್ದೆಲ್ಲ ತುಂಬ ನ್ಯಾಚುರಲ್ ಕೆಲಾಮಿಟೀಸ್ಗಳು ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ರೈತನಿಗೆ ದಿಕ್ಕೇ ತೋ ತೋಚ್ತಿರ್ಲಿಲ್ಲ. ಅವ ಜನಪ್ರತಿನಿಧಿಗಳ ಹತ್ರ ಹೋಗೋದು, ಧರಣಿ ಕೂತ್ಕೊಳ್ಳೋದು, ಹಣಕ್ಕಾಗಿ ಪರಿಹಾರ ಕೊಡಿ ಅಂತೇಳಿ ವರ್ಷಗಟ್ಟಲೆ ಸರ್ಕಾರದ ಹಿಂದೆ ಹೋಗೋದು, ಅದೆಲ್ಲ ನಡೀತಾ ಇತ್ತು. ಇದನ್ನೆಲ್ಲ ಮನಗಂಡದ ಬಿ ಜೆ ಪಿ ಸರ್ಕಾರ ಇದನ್ನು ರೈತರಿಗೆ ನೇರವಾಗಿ ವ್ಯವಸ್ಥೆಯನ್ನು ತಲುಪಿಸಬೇಕು, ರೈತರು ಕೃಷಿ ಚಟುವಟಿಕೆಯಲ್ಲಿ ಇರಬೇಕು, ಪ್ರತಿಭಟನೆಗೆ ಇಳಿಯುವಂಥ ಅನಿವಾರ್ಯತೆ ಬರಬಾರ್ದು, ಪ್ರತಿ ವರ್ಷ ಈ ಥರ ನಡೀಬಾರ್ದು ಅಂತೇಳಿ ನ್ಯಾಷನಲ್ ಲೆವೆಲ್ ವಿಮಾ ಇನ್ಶೂರೆನ್ಸ್ ಸ್ಕೀಮನ್ನು ಸ್ಟಾರ್ಟ್ ಮಾಡಿದೆ ಎರಡು ಸಾವಿರದ ಹದಿನಾರರ ನಂತರ.
ಓಕೆ ಸರ್, ಇದು ಈಗ ಇದಕ್ಕೆ ಇನ್ನೂ ಸಹ ಯಾರು ಸಹ ಅಪ್ಲೈ ಮಾಡಿಲ್ಲದ ಕೆಲವು ಕೃಷಿಕರು ಇರ್ಬೋದು. ಸೊ ಅಂಥವರು ಈಗ ಬೆಳೆ ವಿಮೆಗೆ ಸೇರಿಸ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂತೇಳಿ?
ಸಿಂಪಲ್ ಇದೆ, ಆಲ್ಮೋಸ್ಟ್ ಎಲ್ಲರಲ್ಲಿ ಸಹ ಎಫ್ ಐ ಡಿಗಳು ಇದೆ.
ಹ್ಞೂ ಹ್ಞೂ
ಅಂದರೆ ಮೊದಲೆಲ್ಲ ಯಾರು ಇನ್ಶೂರೆನ್ಸ್ ಕಟ್ಟಿದ್ದಾರೆ ಅವರದ್ದು ಎಫ್ ಐ ಡಿ ಇರುತ್ತೆ. ಅಥವಾ ಇವಾಗ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ಯಾರೆಲ್ಲ ಸೇರ್ಕೊಂಡಿದ್ದೀರಿ ಅವರದ್ದು ಕೂಡ ಎಫ್ ಐ ಡಿ ಲಿಂಕ್ ಆಗಿದೆ.
ಸನ್ಮಾನ ಹಾಂ okay ಹ್ಞೂ ಹ್ಞೂ
So F I D ಸಿಗುತ್ತೆ. ಹಾಗಾಗಿ ಎಫ್ ಎಫ್ ಐ ಡಿ ಯಾರೆಲ್ಲ ಆಗಿದೆ ಅವರೆಲ್ಲರೂ ಮೊಬೈಲಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದರೆ ಆಯಿತು. ಬೆಳೆ ಸಮೀಕ್ಷೆ ಇಪ್ಪತ್ತೈದು ಅಂತ ಬರುತ್ತೆ, ಲಿಂಕಲ್ಲಿ ತೋರ್ ತೋರಿಸಿಬಿಡಿ ಅದನ್ನು, ಅದು ಬರುತ್ತೆ ಇಮಿಡಿಯೇಟ್ ಆಗಿ ನಿಮಗೆ ಬೆಳೆ ಸಮೀಕ್ಷೆ ಡೌನ್ಲೋಡ್ ಆಗುತ್ತೆ.
ಓಕೆ ಹಾಂ ಹಾಂ ಓಕೆ
ಡೌನ್ಲೋಡ್ ಆದ ತಕ್ಷಣ ನಿಮ್ಮ ಆಧಾರ್ ನಂಬರ್ ಕೇಳುತ್ತದೆ.
ಹ್ಞೂ ಹ್ಞೂ
ಆಧಾರ್ ನಂಬರ್ ಹಾಕಿದ ತಕ್ಷಣ ನಿಮ್ಮಲ್ಲಿರುವ ನಿಮ್ಮ ಸ್ವಾಧೀನದಲ್ಲಿರತಕ್ಕಂಥ ಎಲ್ಲ ಪಹಣಿಗಳು, ಆರ್ ಟಿ ಸಿಗಳು ಆಟೋ ಡೌನ್ಲೋಡ್ ಆಗುತ್ತೆ, ರೆಡಿ ಟು ಅಪ್ಲೋಡ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಸೊ ನೋಡುವ, ನಾನು ಕಮೆಂಟ್ ಬಾಕ್ಸಲ್ಲಿ ಆ್ಯಪ್ ಲಿಂಕ್ ಹಾಕಿರ್ತೇನೆ, ಡೌನ್ಲೋಡ್ ಮಾಡಿ, ಆಧಾರ್ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ.
ಈಸಿ ಇದೆ, ಬಹಳ ಸುಲಭ ಇದೆ. ಆಧಾರ್ ನಂಬರ್ ಮಾತ್ರ
ಸೊ ನಿಮಗೆ ನೆಕ್ಸ್ಟ್ ಪ್ರೊಸೀಜರ್ ಅದರಲ್ಲಿ ಹೋಗ್ತಾ ಇರುತ್ತೆ ನೆಕ್ಸ್ಟಿಗೆ.
ಹೋಗ್ತಾ ಇರುತ್ತೆ, ಬಹಳ ಸುಲಭ ಇದೆ.
ಓಕೆ ಸೊ ಸರ್, ಇದು ಬೆಳೆ ವಿಮೆ ಯಾವುದಕ್ಕೆಲ್ಲ ಸಿಗತ್ತೆ ಅಂತೇಳಿ ನಮ್ಮ ಈ ದಕ್ಷಿಣ ಕನ್ನಡಕ್ಕೆ ನಾವು ಡಿಸ್ಕಸ್ ಮಾಡೋಣ, ಯಾವ್ದು ಬೆಳೆಗೆಲ್ಲ ಇದೆ ಅಂತೇಳಿ.
ಆರಂಭ ಆಗಿನಿಂದ ಎರಡು ಸಾವಿರದ ಹದಿನಾರರಿಂದ ಇವತ್ತಿನ ತನಕ ದಕ್ಷಿಣ ಕನ್ನಡದಲ್ಲಿ ಕಾಳು ಮೆಣಸು ಮತ್ತು ಅಡಿಕೆ ಎರಡೇ ವಿಭಾಗಕ್ಕೆ ಇದೆ. ನೆಕ್ಸ್ಟ್ ಇನ್ನೇನು ಆಗಿಲ್ಲ, ಎರಡೇ ಇರೋದು.
ಓಕೆ.
ಒಂದು ಗಮನಿಸಬೇಕಾದ್ದು ಏನು ಅಂತ ಹೇಳಿದ್ರೆ, ಒಂದು ಗ್ರಾಮದಲ್ಲಿ ಯಾವೊಬ್ಬನು ರೈತನು ಕಾಳು ಮೆಣಸನ್ನ ಎಂಟ್ರಿ ಮಾಡದೇ ಇದ್ರೆ ಆ ಗ್ರಾಮಕ್ಕೆ ಕಟ್ಟಲಿಕ್ಕೆ ಆಗೋಲ್ಲ ಇನ್ಶೂರೆನ್ಸ್. ಮೊದಲು ಆ ಥರ ಇತ್ತು.
ಓಕೆ ಓಕೆ
ಆ ಗ್ರಾಮದಲ್ಲಿ ಯಾಕೆ ಬೆಳೆ ಇಲ್ಲ ಅಂತಲೇ ಲೆಕ್ಕ.
ಓಕೆ.
ಸೊ ಆ ವ್ಯವಸ್ಥೆಯಲ್ಲಿ ಇವಾಗ ಏನಾಗಿದೆ, ಅದು ಸಿಂಪ್ಲಿಫೈ ಮಾಡಿದ್ದಾರೆ. ರೈತನಿಗೆ ಬರುತ್ತೆ, ಎಲ್ಲರೂ ಎಂಟ್ರಿ ಮಾಡ್ಕೊಂಡ್ರೆ ಈಸಿಯಲ್ಲಿ ಆಗುತ್ತೆ. ಅಡಿಕೆ ಎಂಟ್ರಿ ಮಾಡೋದು, ಕಾಳು ಮೆಣಸು ಎಂಟ್ರಿ ಮಾಡೋದು ಇನ್ಶೂರೆನ್ಸ್ಗಾಗಿ ಮಾಡ್ತಾ ಇದ್ದಾರೆ.
ಮತ್ತೆ ಇದು ಬೆಳೆ ವಿಮೆಯ ಮೊತ್ತವನ್ನು ಹೇಗೆ ನಿರ್ಧರಿಸ್ತಾರೆ ಅಂತ ಹೇಳಿ, ಒಂದು ಎಕರೆಗೆ ಎಷ್ಟು ಕಟ್ಟಬೇಕು ಆ ಥರ ಏನಾದರೆ ಒಂದು
ಅದಕ್ಕೊಂದು ಗವರ್ಮೆಂಟ್ ಚಾರ್ಟ್ ಕಳಿಸ್ತದೆ, ಇಂತಿಷ್ಟು ಅಮೌಂಟ್ ಕಟ್ಟಬೇಕು ಅಂತ. ಇದರ ಪೋರ್ಷನ್ ಅನ್ನ ಫಿಫ್ಟಿ ಸರ್ಕಾರದ ಮಟ್ಟದ ಪೋರ್ಷನ್ ಅನ್ನು fifty percent central government, fifty percent state government ಭರಿಸಿ ನಿಮಗೆ ಪ್ರೀಮಿಯಂನ ಫೈವ್ ಪರ್ಸೆಂಟ್ ಇರಬೇಕು. ಅದನ್ನು ನೀವು ಸೊಸೈಟಿಗಳಲ್ಲಿ ಕಟ್ಟಲಿಕ್ಕೆ ಇಂಟಿಮೇಷನ್ ಬರುತ್ತೆ, ಒಂದು ತಿಂಗಳು ಮೊದಲೇ ಬರುತ್ತೆ ನಿಮಗೆ ಇಂಟಿಮೇಷನ್ಗಳು, ಮಾಧ್ಯಮಗಳಲ್ಲಿ ಬರುತ್ತೆ. ನೀವು ಪ್ರೀಮಿಯಂ ಅನ್ನ ಸಹಕಾರಿ ಸಂಘಗಳಲ್ಲಿ ಅಥವಾ ಪಕ್ಕದ ಸೇವಾ ಕೇಂದ್ರಗಳಲ್ಲಿ, ಇವಾಗ ಮೊದಲು ಸಹಕಾರಿ ಸಂಘ ಮಾತ್ರ ಇತ್ತು, ಇವಾಗ ಸೇವಾ ಕೇಂದ್ರಗಳಲ್ಲಿ ಸಹ ಪಡ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಎರಡೇ ಕಡೆ ಇರೋದು.
ಓಕೆ ಓಕೆ ಸೊ ಇದು ಬೆಳೆ ವಿಮೆ ಕಟ್ಟುವುದು ಎಲ್ಲಿ ಅಂತ ನೀವೀಗ ಆಲ್ರೆಡಿ ಹೇಳಿದ್ರಿ. ಸೊ ಈ ಬೆಳೆ ವಿಮೆಯನ್ನು ನೀವು ಕಟ್ಟಬೇಕು, ಎಲ್ಲ ರೈತರು ಸಹ ಕಟ್ಟಬೇಕು. ಅದು ಬೆಳೆ ವಿಮೆ ಕಟ್ಟಬೇಕಾದ್ರೆ ನಾವು ಫಸ್ಟಿಗೆ ಬೆಳೆ ಸಮೀಕ್ಷೆ ಮಾಡಿರಬೇಕು. ಸರ್, ಇದು ಬೆಳೆ ಸಮೀಕ್ಷೆ ಅಂದರೆ ಏನು ಅಂತೇಳಿ?
ಬೆಳೆ ಸಮೀಕ್ಷೆ ಎರಡು ಸಾವಿರದ ಹದಿನಾರರಲ್ಲಿ ಯಾವಾಗ ಈ ಇನ್ಶೂರೆನ್ಸ್ ಸ್ಕೀಮ್ ಸ್ಟಾರ್ಟ್ ಆಯಿತು ಆವಾಗ ಈ ಕಾನ್ಸೆಪ್ಟ್ ಇರಲಿಲ್ಲ. ಆವಾಗ ಸಹಕಾರಿ ಸಂಘಗಳಿಗೆ ಬಂದದ್ದು ಯಾರೆಲ್ಲ ಎಮ್ ಕೆ ಸಿ ಸಿ ಸಾಲ ಮಾಡಿದ್ದಾರೆ, ಜೀರೋ ಪರ್ಸೆಂಟ್ ಇದು ಸಾಲ ಇದೆ, ಅವರಿಗೆಲ್ಲ ಒತ್ತಾಯಪೂರ್ವಕ ಮಾಡಿದ್ರು. ಆವಾಗ ಸೇರಿದ್ದು ಭಾರಿ ಕಡಿಮೆ, ಇಡೀ ದಕ್ಷಿಣ ಕನ್ನಡದಲ್ಲಿ ಬೆರಳೆಣಿಕೆಯ ರೈತರು ಮಾತ್ರ ಸೇರಿದ್ರು ಎರಡ್ ಸಾವಿರದ ಹದಿನಾರರಲ್ಲಿ.
ಎರಡ್ ಸಾವಿರದ
ಎರಡ್ ಸಾವಿರದ ಹದಿನೇಳರಲ್ಲಿ ಅದರದ್ದು ಕ್ಲೇಮ್ ಸೆಟ್ಲ್ಮೆಂಟ್ ಬಂತು. ಅವಾಗ ಹಣ ನೋಡುವಾಗ ಭಯಂಕರ ಆಶ್ಚರ್ಯ ಆಯ್ತು, ಆಲ್ಮೋಸ್ಟ್ ಅಟ್ರಾಕ್ಟ್ ಆಯ್ತು, ಎಲ್ಲರೂ ಸಹ ಓ ಇದು ಇದು ಒಳ್ಳೆ ಸ್ಕೀಮ್ ಅಂತೇಳಿ, ಹಣ ಬರ್ತದೆ, ವ್ಯವಸ್ಥೆ ಚೆನ್ನಾಗಿದೆ ಅಂತೇಳಿ ಅಲ್ಲಿಂದ ಎಂಟ್ರಿ ಆದರು. ಆಮೇಲೆ ನಿರಂತರವಾಗಿ ಇವಾಗ ಬರ್ತಾ ಇದೆ. ಪ್ರೀಮಿಯಂ ಗವರ್ಮೆಂಟ್ ಫಿಕ್ಸ್ ಮಾಡುತ್ತೆ, ಫಿಕ್ಸ್ ಮಾಡಿದ ಅಮೌಂಟ್ ಅನ್ನು ಕಟ್ಟಿಕೊಂಡ್ರೆ ಆಯ್ತು.
ಓಕೆ, ಇದು ಬೆಳೆ
ಸಮೀಕ್ಷೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನಿಮಗೆ ಅಪ್ಲಿಕೇಶನ್ ಡೌನ್ ಡೌನ್ಲೋಡ್ ಮಾಡಿದ ಮೇಲೆ ಅಡಿಕೆ ಅಂತ ಬೀಟಲ್ ನಟ್ ಅಂತ ಬರುತ್ತೆ, ಕಾಳು ಮೆಣಸಿಗೆ ಕರಿಮೆಣಸು ಅಂತ ಎಂಟ್ರಿ ಮಾಡ್ಲಿಕ್ಕಾಗುತ್ತೆ. ಆಮೇಲೆ ಇನ್ಶೂರೆನ್ಸ್ ಕಟ್ ಮಾತ್ರ ಇರುವ ಬೆಳೆಯನ್ನು ನಮೂದಿಸುವುದಲ್ಲ, ಈ ಆ ಪ್ಲಾಟಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲ ಎಂಟ್ರಿ ಮಾಡ್ಕೊಳ್ಳಿ. ಕೊಕ್ಕೋ ಹಾಕ್ಬೋದು, ಆಮೇಲೆ ಬನಾನ ಹಾಕೊಳ್ಬೋದು, ತೆಂಗಿನ ಮರಗಳಿದ್ರೆ ಎಂಟ್ರಿ ಮಾಡ್ಕೊಳ್ಬೋದು, ಜಾಯಿಕಾಯಿ ಮರ, ಎಲ್ಲ ಮರವನ್ನು ಎಂಟ್ರಿ ಮಾಡ್ಕೊಳ್ಬೋದು. ಗಮನಿಸಬೇಕಾದ ಇಷ್ಟೇ ಅಂತ ಹೇಳಿದ್ರೆ, ನೀವು ಒಂದು ಸಪೋಸ್ ಒಂದು ಎಕರೆಯನ್ನ ನೀವು ಇಟ್ಕೊಂಡಿದ್ದೀರಿ ಅಂತ, ಜಾಗ ಇದೆ ಅಂತ ಅಂದ್ಕೊಂಡ್ರೆ ಅಡಿಕೆ ಒಂದು ಎಕರೆ ಹಾಕಿದಿರಿ, ಅದಕ್ಕೆ ಇನ್ಶೂರೆನ್ಸ್ ಕಟ್ಟಿದಿರಿ, ಕರಿಮೆಣಸು ಒಂದು ಎಕರೆ ಇನ್ಶೂರೆನ್ಸ್ ಕಟ್ಟಿದಿರಿ, ಕರಿಮೆಣಸು ಒಂದು ಎಕರೆ ಎಂಟ್ರಿ ಕೊಟ್ರಿ, ಆಮೇಲೆ ತೆಂಗಿನಕಾಯಿ ಹಾಕಿದ್ರಿ, ಕೊಕ್ಕೋ ಹಾಕಿದ್ರಿ, ಬಾಳೆಗೊನೆ ಹಾಕಿ ಬಾಳೆ ಗಿಡ ಇದೆ ಅಂತ ಹಾಕಿದ್ರಿ.
ಅದು ಆಗಿ ಎಂಟ್ರಿ ಆದ ಮೇಲೆ ಅಪ್ಲೋಡ್ ಮಾಡಲಿಕ್ಕೆ ಆಗುವಾಗ ನಿಮಗೆ ಸ್ವಲ್ಪ ವ್ಯತ್ಯಾಸಗಳು ಬರ್ಬೋದು.
ಹ್ಮ್ ಹ್ಮ್
ಅದನ್ನು ಸ್ವಲ್ಪ ಗಮನ ಇಟ್ಕೊಂಡು ನೋಡಬೇಕಾಗುತ್ತೆ.
ಓಕೆ ಹಾಂ
ಅಂದರೆ ಇಷ್ಟು ಬೆಳೆ ಎಂಟ್ರಿ ಆಗುವಾಗ ಒಂದು ಎಕರೆಯಲ್ಲಿ ಅದೆಲ್ಲ ಹೇಗೆ ನಿಲ್ತದೆ ಅನ್ನೋದಕ್ಕೆ ಒಂದು ಕ್ಯಾಲ್ಕುಲೇಷನ್ ಇದೆ.
ಹ್ಮ್ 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 ಹ್ಮ್
ನೀವು ಒಂದು ಎಕರೆ ಇದೆಯಾ ಇಲ್ವಾ ಅಂತ ಒಂದು ಚೆಕ್ ಮಾಡಬೇಕು ಕೊನೆಗೆ ಅಪ್ಲೋಡ್ ಮಾಡುವಾಗ.
ಓಕೆ ಓಕೆ
ಅಪ್ ಒಂದು ಎಕರೆಗೆ ಇನ್ಶೂರೆನ್ಸ್ ಕಟ್ಟಿ ನೀವು, ಅಥವಾ ನೆಕ್ಸ್ಟ್ ಇಯರ್ ನಾವು ಕಟ್ಟಬೇಕು ಅಂತಿದ್ದರೆ ಒಂದು ಎಕರೆ ಇರುತ್ತೆ ಪ್ಲಾಟ್, ಆಟೋ ಕ್ಯಾಲ್ಕುಲೇಷನ್ ಆಗುವಾಗ ಅದು ತೊಂಬತ್ತು ಸೆನ್ಸ್ ಎಂಬತ್ತು ಸೆನ್ಸ್ಗೆ ಇಳಿದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅಂದರೆ ನೀವು ಇಲ್ಲಿ ತೆಂಗು ಜಾಸ್ತಿ ಹಾಕಿದ್ದೀರಿ, ಬಾಳೆಗಿಡ ಜಾಸ್ತಿ ಹಾಕಿದ್ದೀರಿ, ಕೊಕ್ಕೋ ಜಾಸ್ತಿ ಹಾಕಿದ್ದೀರಿ, ಆಟೋ ಕ್ಯಾಲ್ಕುಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲವನ್ನು ಹಾಕಿ, ಎಲ್ಲವೂ ಬೇಕು. ಆದರೆ ನಾವು ಕಟ್ಟಿರತಕ್ಕಂತಹ ಅಥವಾ ಕಟ್ಟಬೇಕೆ ಮುಂದೆ ಕಟ್ಟಬೇಕಂತ ವ್ಯವಸ್ಥೆಗೆ ಒಂದು ಎಕರೆ ಅಡಿಕೆ ಮತ್ತು ಒಂದು ಎಕರೆ ಕಾಳು ಮೆಣಸು ಕರೆಕ್ಟಾಗಿ ಇದೆಯಾ ಅಂತೇಳಿ ಫೈನಲ್ ಆಗಿ ಬರುತ್ತೆ.
ಹ್ಮ್
ಅದನ್ನು ಓಕೆ ಆದಮೇಲೆ ಅಪ್ಲೋಡ್ ಮಾಡ್ಕೊಳ್ಳಿ.
ಸೊ ಓವರಾಲ್ ನೀವೊಂದು ಹೇಳುದೇನು ಏನಂದರೆ, ಆದಷ್ಟು ಜಾಸ್ತಿ ಆ, ನಮ್ಮ ಬೆಳೆಗಳನ್ನೆಲ್ಲ ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪ ಆದರೂ ಸಹ ನಮೂದಿಸಿದರೆ ನಮಗೆ ಒಂದು ಬೆನಿಫಿಟ್ ಬರ್ಬೋದು ಅಂತೇಳಿ.
ಕರೆಕ್ಟ್. ಯಾಕೆಂತ ಹೇಳಿದ್ರೆ ನೀವು ಗಮನಿಸಿರ್ಬೋದು, ಎರಡು ಸಾವಿರ ಕಳೆದ ಒಂದು ನಾಲ್ಕು ವರ್ಷದ ಹಿಂದೆ ಬಿ ಜೆ ಪಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಇತ್ತು. ಆವಾಗ ಸಿಕ್ಕಾಪಟ್ಟೆ ಮಳೆ ಬಂದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಶಾಸಕರು ವಿಧಾನಸಭೆಯಲ್ಲಿ ಮಲ್ಲಿಗೆ ಕೃಷಿಗೆ ಸಿಕ್ಕಾಪಟ್ಟೆ ನಷ್ಟ ಆಗಿದೆ, ಸೊ ಮಲ್ಲಿಗೆ ಕೃಷಿಕರಿಗೆ ಸಹಾಯಧನ ಮಾಡಬೇಕು ಅಂತ ಹೇಳಿ ವಿಧಾನಸಭೆಯಲ್ಲಿ ಪಾಸಾಯಿತು.
ಹ್ಮ್ ಹ್ಮ್
ಪಾಸಾಗಿ ಹದಿನೈದನೇ ದಿವಸದ ಒಳಗಡೆ ಯಾರೆಲ್ಲ ಬೆಳೆ ಸಮೀಕ್ಷೆಯಲ್ಲಿ ಮಲ್ಲಿಗೆ ಅಂತ ಹಾಕಿದ್ದಾರೆ ಅವರ ಅಕೌಂಟಿಗೆ ತಕ್ಷಣ ಹಣ ಬಿದ್ದಿದೆ.
ಹಾಂ ಹಾಂ ಓಕೆ
ಯಾವುದೇ ನಿಮಗೆ ನೀವು ಅರ್ಜಿ ಕೊಡಿ, ಅದನ್ನು ಸ್ಕ್ರೂಟಿನಿ ಮಾಡಲಿಕ್ಕೆ ಫೋಟೋ ತೆಗಿಲಿಕ್ಕೆ ನಾವು ಬರ್ತೇವೆ, ಯಾವುದೇ ವ್ಯವಸ್ಥೆಗಳಿಲ್ಲ, ನೇರವಾಗಿ ನಿಮ್ಮ ಅಕೌಂಟ್.
ಹಾಂ ಓಕೆ
ಸೊ ನಾನು ಹೇಳೋದೇನಂತಂದರೆ, ಮತ್ತು ಈ ವ್ಯವಸ್ಥೆಗಳು ದೇಶ ಮಟ್ಟದಲ್ಲಿ ಸಹ ನಿಮಗೆ ಅಡಿಕೆ ಎಷ್ಟು ಹೆಕ್ಟೇರ್ನಲ್ಲಿ ಬೆಳೀತಾರೆ, ತೆಂಗು ಎಷ್ಟು ಹೆಕ್ಟೇರ್ನಲ್ಲಿದೆ, ಕಾಳು ಮೆಣಸು ಎಷ್ಟು ಹೆಕ್ಟೇರ್ನಲ್ಲಿದೆ, ಎಷ್ಟು ಇಳುವರಿ ಬರುತ್ತೆ, ಅದೊಂದು ಡಾಟಾ ಬರುತ್ತೆ, ಸಿಗುತ್ತೆ ಅಲ್ವಾ?
ಓ ಓಕೆ ಡಾಟಾ ಕಂಪ್ಲೀಟ್ ಡೇ ದೇಶಕ್ಕೆ ಸಿಗತ್ತೆ, ಎಷ್ಟು ಬೆಳಿತೀವಿ ಅಂತೇಳಿ.
ಇಡೀ ದೇಶದ ಹಾಂ ಎಷ್ಟು ಬೆಳಿತೀವಿ ಅನ್ನೋದು ಫೀಡ್ಬ್ಯಾಕ್ ಬರುತ್ತೆ, ಅಷ್ಟು ಔಟ್ಪುಟ್ಗಳು ನಮ್ಮ ಹತ್ರ ಇದೆ.
ಹಾಂ
ಆಮೇಲೆ ನೆಕ್ಸ್ಟ್ ಇಯರ್ಗೆ ಯಾವ ಥರ ಪ್ರಾಜೆಕ್ಟ್ ಮಾಡ್ಬೋದು, ಎಷ್ಟು ಮಿಷನ್ ಏನು ಮಾಡೋದು, ಅದಕ್ಕೆ ಬೇಕಾಗಿ ಏನೆಲ್ಲ ಇದೆ ನಮ್ಮ ಪ್ಲಾಟ್ನಲ್ಲಿ ಅದನ್ನೆಲ್ಲ ಎಲ್ಲ ಬೆಳೆಗಳನ್ನು ಎಂಟ್ರಿ ಮಾಡೋದು ಉತ್ತಮ.
ಹ್ಞೂ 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 ಓಕೆ ಓಕೆ ಸರ್, ಇದೀಗ ಬೆಳೆ ಸಮೀಕ್ಷೆ ಮಾಡಿದ ನಂತರ ಅದನ್ನು ಅಪ್ಡೇಟ್ ಆಗಿದೆ ಇಲ್ಲೋ ಅಂತ ನೋಡಲಿಕ್ಕೆ ಆ್ಯಪ್ ಉಂಟಾ? ಅದಕ್ಕೊಂದು ಆ್ಯಪ್ ಇದೆ ಹೇಳಿದ್ರಲ್ಲ, ಬೆಳೆ ದರ್ಶಕ.
ಬೆಳೆ ದರ್ಶಕ ಆ್ಯಪ್ ಅಂತ ಇದೆ, ಇಪ್ಪತ್ತು ಇಪ್ಪತ್ತು ಇಪ್ಪ ಈ ಸಲ ಅದು ಹೊಸತು ಅಪ್ಡೇಟ್ ಆಗಿ ಬಂದಿದೆ.
ಹಾಂ ಹಾಂ
ನೀವು ಬೆಳೆ ಸಮೀಕ್ಷೆ ಮಾಡಿ ಅಪ್ಲೋಡ್ ಆಗಿ ಎರಡು ನಿಮಿಷದಲ್ಲಿ ಇವಾಗ ಬೆಳೆ ದರ್ಶಕಲ್ಲಿ ವ್ಯೂ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಅಲ್ಲಿ ವ್ಯೂ ಆಗುವಾಗ ನೀವು ಎಂಟ್ರಿ ಮಾಡಿದ್ದು ಒಂದು ಎಕರೆದು ವ್ಯತ್ಯಾಸಗಳು ಆಗಿ ರೀಕ್ಯಾಲ್ಕುಲೇಟ್ ಆಗಿ ಬಂದಿದ್ರು ಕೂಡ ಮತ್ತೆ ಅಲ್ಲಿ ನೋಡ್ಲಿಕ್ಕೆ ಆಗ್ತದೆ. ಅಲ್ಲಿ ಒಂದು ಆಕ್ಷೇಪಣೆ ಹಾಕಲಿಕ್ಕೆ ಒಂದು ಬಟನ್ ಇರುತ್ತೆ, ಒಂದು ಪಾಯಿಂಟ್ ಇದೆ. ಆ ಪಾಯಿಂಟನ್ನು ನೀವು ಒತ್ತಿದ ತಕ್ಷಣ ಆಕ್ಷೇಪಣೆ ಎಂಟ್ರಿ ಆಗುತ್ತೆ.
ಹ್ಞೂ ಹ್ಞೂ
ಆಕ್ಷೇಪಣೆ ಯಾಕೆ ಬೇಕಾಗಿ ಹಾಕಿದ್ದೀರಿ ಅಂತ ಕೆಳಗಡೆ ಮೆನ್ಷನ್ ಮಾಡಬೇಕಾಗುತ್ತೆ, ರೀಸನ್ ಫಾರ್ ಅದು ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ರೀಸನ್ ಹಾಕಿದ ಮೇಲೆ ಆಕ್ಷೇಪಣೆ ಆಗುತ್ತೆ, ಮತ್ತೆ ಅದು ಓಪನ್ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ವಾಪಸ್ ರೀಸ್ ಬೆಳೆ ಸಮೀಕ್ಷೆ ಮಾಡಿಕೊಡ್ಬೋದು.
ಓಕೆ ಸರ್, ಈಗ ನೀವು ಇಲ್ಲಿ ಪುಣಚದಲ್ಲಿ ತುಂಬ ಕೆಲಸ ಮಾಡಿದವರು, ಈ ಗ್ರಾಮದಲ್ಲಿ ಅಂದರೆ ರೈ ಕೃಷಿಕರ ಹತ್ರ ಡೈರೆಕ್ಟ್ ಕನೆಕ್ಟ್ ಆಗಿದ್ದವರು. ಸೊ ನೀವು ಯಾವ ರೀತಿ ಈ ಕೃಷಿಕರನ್ನ ಸೇರಿಸ್ಕೊಂಡು ಈ ವಿಮೆಗೆ ಜಾಯಿನ್ ಮಾಡಿಸಿದ್ರಾ ಅಂತೇಳಿ?
ಹೆಚ್ಚಿನವರನ್ನೆಲ್ಲ ಸೇರಿಸಿದ್ದೀರಾ?
ಇದರಲ್ಲಿ ಇದರಲ್ಲಿ ಮೇಜರ್ ರೋಲ್ ಸಹಕಾರಿ ಸಂಘಗಳು. ಯಾಕಂತ ಹೇಳಿದ್ರೆ ನೇರವಾಗಿ ರೈತನ ಬಯೋಡಾಟಾಗಳು ಮತ್ತು ಎಲ್ಲ ವ್ಯವಸ್ಥೆಗಳು ಸಹಕಾರಿ ಸಂಘಗಳಲ್ಲಿ ಇರೋದು.
ಹ್ಮ್ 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 ಹ್ಮ್
ನಮಗೆ ಅದು ಅತ್ಯಂತ ಪರಿಪೂರ್ಣವಾಗಿ ಬಹಳ ಯಶಸ್ವಿಯಾಗಿ ನಾವು ಅದನ್ನು ಸಹಕಾರಿ ಸಂಘಗಳನ್ನು ಉಪಯೋಗಿಸ್ಕೊಂಡಿದ್ದೇವೆ.
ಹ್ಮ್ ಹ್ಮ್
ಸಹಕಾರಿ ಸಂಘದ ಮುಖಾಂತರ ಪ್ರತಿ ವರ್ಷ ಅದನ್ನು ಮಾಹಿತಿಯನ್ನು ನೀಡುವುದು, ಕರೆಸಿ ಹೇಳೋದು, ನೀವು ಇನ್ಶೂರೆನ್ಸ್ ಕಟ್ಟಿ, ಬೆಳೆ ಸಮೀಕ್ಷೆ ಮಾಡಿ. ಮತ್ತು ಬೆಳೆ ಸಮೀಕ್ಷೆ ನಮ್ಮಲ್ಲೊಂದು ಟೀಮ್ ಇದೆ, ಹುಡುಗರೆಲ್ಲ ಇದ್ದಾರೆ.
ಹ್ಮ್ ಹ್ಮ್
ಅವರಿಗೆಲ್ಲ ಅವರನ್ನೆಲ್ಲ ಪ್ರೇರೇಪಿಸಿ ನಾವು ತೋಟಕ್ಕೆ ಹೋಗಿ, ನೀವು ನಿಮ್ಮಲ್ಲಿ ಅಪ್ಲಿ ಮೊಬೈಲ್ ಇದೆ ಹೊಸತು, ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ತೋಟಕ್ಕೆ ಹೋಗಿ, ನಿಮ್ಮ ಅಟ್ಲೀಸ್ಟ್ ಬೌಂಡ್ರಿ ಅದು ನಿಮಗೆ ಗೊತ್ತಿರುತ್ತೆ ಅಂತ.
ಹ್ಮ್ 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 ಹ್ಮ್
ಸಿ ನಮಗೆ ಏನಾಗುತ್ತೆ, ನಮ್ಮಲ್ಲಿ ಅಜ್ಜ ಕೊಟ್ಟ ಜಾಗ ಇದೆ, ಅಜ್ಜ ಅಥವಾ ನಾವೇ ಪರ್ಚೇಸ್ ಮಾಡಿದ್ದು ಅಂತ ಹೇಳುವ ಇರ್ತದೆ, ಅದರ ಬೌಂಡ್ರಿಗಳೇ ನಮಗೆ ಗೊತ್ತಿರೋಲ್ಲ.
ಹ್ಮ್ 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 ಹ್ಮ್
ಅಂದರೆ ಹತ್ತು ಸರ್ವೆ ನಂಬರ್ಗೆ ಇದೆ ಅಂತ ಹೇಳಿದ್ರೆ ಪ್ರತಿಯೊಂದರ ಸರ್ವೆ ನಂಬರ್ನ ಬೌಂಡ್ರಿಗಳು ನಮಗೆ ಗೊತ್ತಿರೋಲ್ಲ, ಬೌಂಡ್ರಿ ಕೂಡ ಗೊತ್ತಿರೋಲ್ಲ.
ಹ್ಮ್ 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 ಬೌಂಡ್ರಿಗೆ ಹೋಗ್ಬೇಕು.
ಸೊ ಇದರಿಂದ ಅಟ್ಲೀಸ್ಟ್ ನಮ್ಗೆ ಗೊತ್ತಾಗುತ್ತೆ ಇಂಥ ಬೌಂಡ್ರಿಯಲ್ಲಿ ಇಂತಿಷ್ಟು ಸರ್ವೆ ನಂಬರ್ನ ಜಾಗ ಇದೆ ಅಂತ.
ಹ್ಮ್ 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 ಹ್ಮ್
ಸೊ ನಮ್ಮ ಜಾಗದ ಬಗ್ಗೆ ನಮಗೆ ಮಾಹಿತಿ ಗೊತ್ತಾದಾಗ ಸಾಗುತ್ತೆ.
ಹ್ಮ್ ಹ್ಮ್
ಆ ಥರ ನಾವು ಹೇಳಿದ ನಂತರ ಆಲ್ಮೋಸ್ಟ್ ಎಲ್ಲರೂ ಸಹ ಇವಾಗ ಸ್ವತಃ ಅವರೇ ಬಂದು ಬೆಳೆ ಸಮೀಕ್ಷೆ ಮಾಡ್ತಾರೆ, ನಮ್ಮ ಅವರೇ ಅಪ್ಲೋಡ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಸಹಕಾರ ಸಂಘಗಳು ಇದಕ್ಕೆ ಸ್ಪಾಟಿಗೆ ಹೋಗಿ ಫೋನ್ ಮಾಡಿದ್ರೆ ಈಗ ನಮಗೆ ಫೋನ್ ಮಾಡ್ತಾರೆ ಸ್ಪಾಟ್ನಿಂದ, ಸರ್ ಅದೊಂದು ಬರ್ತಾ ಇಲ್ಲ ಅಂತ.
ಹ್ಮ್ ಹ್ಮ್
ಇಮಿಡಿಯೇಟ್ ನಾವು ಫೋನ್ ತಗೊಂಡು ಯಾವ ಯಾವ ಇದನ್ನು ಒತ್ಕೊಳ್ಬೇಕು, ಏನು ಪ್ರಾಬ್ಲಮ್ ಆಗಿದೆ, ಮ್ಯಾಕ್ಸಿಮಮ್ ಎಷ್ಟು ಆಗುತ್ತೆ ಅದನ್ನು ರಿಸಾಲ್ವ್ ಮಾಡಲಿಕ್ಕೆ ನಾವು ನೋಡ್ತಾ ಇರ್ತೀವಿ. ಸಹಕಾರ ಸಂಘಗಳದ್ದು ಮೇಜರ್ ರೋಲ್ ಇದರಲ್ಲಿ.
ಹ್ಮ್ ಹ್ಮ್ ರೈತರೇ ನೋಡ್ಕೊಳ್ಳಿ, ಎಲ್ಲರ ಹತ್ರ ಸಹ ಈ ಆಂಡ್ರಾಯ್ಡ್ ಫೋನು ತುಂಬ ಅಗತ್ಯ ಇದೆ. ಸಣ್ಣ ಒಂದು ಅಮೌಂಟ್ ನಾವೇನು ಕಟ್ತೀವಿ ಅದಕ್ಕೆ ತುಂಬ ಬೆನಿಫಿಟ್ ಸಿಗ್ತಾ ಇದೆ ಗೌರ್ಮೆಂಟಿಂದ. ಇಷ್ಟೆಲ್ಲ ಸ್ಕೀಮ್ ಇರುವಾಗ ನಾವು ಈ ಒಂದು ಆಂಡ್ರಾಯ್ಡನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನೂ ಎಷ್ಟೋ ಜನ ಸಣ್ಣ ಮೊಬೈಲಲ್ಲೇ ಇನ್ನೂ ಸಹ ಇದ್ದೀವಿ ನಾವು, ಟೂ ಜಿ ಮೊಬೈಲಲ್ಲಿ. ಸೊ ಇಂಥ ಸ್ಕೀಮ್ ಇರುವಾಗ ನಾವು ಉಪಯೋಗಿಸ್ಬೇಕಂದ್ರೆ ನಾವು ಅಪ್ಡೇಟ್ ಆಗ್ತಾ ಇರಬೇಕು. ನಾವು ಈ
ಅಲ್ಲ, ಅವರ ಅವರಲ್ಲಿ ಇಲ್ಲ ಇದ್ರೆ ಅವರ ಮಕ್ಕಳಲ್ಲಿರ್ಬೋದು,
ಮಕ್ಕಳಲ್ಲಿ ಇರ್ಬೋದು, ಸರಿ ಸರಿ, ಅದೇ ಮಕ್ಕಳಲ್ಲಿ ಇರ್ಬೋದು, ಅವ್ರ ಹತ್ರ ಅದೇ
ಅವರ ಮೊಬೈಲಿಂದ ಉಪಯೋಗಿಸ್ಕೊಳ್ಳಿ, ಅವರನ್ನು ಅವರನ್ನು ತೋಟಕ್ಕೆ ಇನ್ನೊಮ್ಮೆ ಇಳಿಸಿದಾಗೆ ಆಗ್ತದೆ.
ಹೌದು ಹೌದು ನಿಜ. ನೋಡಿ, ಅವರನ್ನು ಸಹ ತೋಟಕ್ಕೆ ತೋರಿಸ್ಕೊಂಡು ಆರ್ ಟಿ ಸಿ ಹೀಗೆ ಇದೆ, ಇದು ಬೌಂಡ್ರಿ ನೋಡಿದ ಹಾಗೆ ಸಹ ಆಗ್ತದೆ. ಸೊ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಅದಕ್ಕಾಗಿ ಈ ವಿಡಿಯೋವನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಈ ಆ್ಯಪ್ಗಳ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾ ಇರ್ತೀವಿ ನಾವು, ಅದನ್ನೆಲ್ಲ ಫಾಲೋ ಮಾಡ್ತಾ ಇರಿ ನೀವು. ಸರ್, ಇದು ಬೆಳೆ ವಿಮೆಯ ದುಡ್ಡು ಯಾರು ಕೊಡ್ತಾರೆ ಅಂತೇಳಿ, ರಾಜ್ಯ ಸರ್ಕಾರ, ಕಾಂಗ್ Central?
ಫಿಫ್ಟಿ ಫಿಫ್ಟಿಯಲ್ಲಿ ಬರ್ತದೆ.
okay.
Fifty fifty insurance ಕಂಪನಿಯವರಿಗೆ ಬಿಡ್ಡಿಂಗ್ ಆಗ್ತದೆ, ಇನ್ಶೂರೆನ್ಸ್ ಕಂಪನಿಯವರು ತಗೊಳ್ತಾರೆ. ಆಮೇಲೆ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಫಿಫ್ಟಿ ಫಿಫ್ಟಿ ಕೊಡ್ತದೆ. ಮತ್ತು ಅದರ ಕ್ಲೇಮ್ ಪೀರಿಯಡ್ ಕೂಡ ನಿಮಗೆ ಒಂದು ವರ್ಷಕ್ಕೆ ಇನ್ಶೂರೆನ್ಸ್ ಇರೋದು. ಈ ಇನ್ಶೂರೆನ್ಸ್ ಇರೋದು ನಮಗೆ ಹೆಲ್ತ್ ಇನ್ಶೂರೆನ್ಸ್ ಹೇಗೆ ಇದೆಯಾ ಹಾಗೆ ಅಡಿಕೆ ತೋಟಕ್ಕೆ ಸಹ ಇನ್ಶೂರೆನ್ಸ್ ಇರೋದು ಅದು.
ಹ್ಮ್ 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 ಹ್ಮ್
ಇವಾಗ ನಮ್ಮದು ಹೆಲ್ತ್ ನೋಡಿ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಇರುತ್ತೆ.
ಹ್ಮ್ ಹ್ಮ್
ಅದೇ ಥರ ಇದು ಕೂಡ ಅಡಿಕೆಯದ್ದು ಕೂಡ ಸೇಮ್ ಇರುತ್ತೆ, ಒಂದು ವರ್ಷದಿಂದ ವರ್ಷದಿಂದ ಇರುತ್ತೆ. ಒಂದು ವರ್ಷ ಆದ ತಕ್ಷಣ ಕ್ಲೇಮ್ ಪೀರಿಯಡ್ ಮುಗಿದ ತಕ್ಷಣ ಮೂರು ತಿಂಗಳು ಇವ್ಯಾಲ್ಯೂಯೇಷನ್ ಇರುತ್ತೆ. ಅಂದರೆ ಆ ಗ್ರಾಮದಲ್ಲಿ ಎಷ್ಟು ಮಳೆ ಬಿದ್ದಿದೆ, ಎಷ್ಟು ಗಾಳಿ ಬಂದಿತ್ತು, ಆಮೇಲೆ ಟೆಂಪರೇಚರ್ ವ್ಯತ್ಯಾಸಗಳಾಯ್ತಾ, ಮೂರು ಡಿಗ್ರಿಗೆ ಇಳೀತಾ, ನಲ್ವತ್ತು ಡಿಗ್ರಿಗೆ ಟೆಂಪರೇಚರ್ ಜಾಸ್ತಿ ಆಯಿತಾ, ಎಲ್ಲ ಡಾಟಾವನ್ನು ಅದು ಕಲೆಕ್ಟ್ ಮಾಡಿ ಸೆಂಟ್ರಲೈಸ್ ಕಲೆಕ್ಷನ್ ಆಗಿ ಮೂರು ತಿಂಗಳ ನಂತರ ಎಲ್ಲ ಮೂರು ತಿಂಗಳ ಒಳಗಡೆ ಎಲ್ಲ ಅಪ್ಲೋಡ್ ಆಗುತ್ತೆ ಡಿಪಾರ್ಟ್ಮೆಂಟ್ ಲೆವೆಲಲ್ಲಿ.
ಹ್ಮ್ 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 ಹ್ಮ್
ಮೂರು ತಿಂಗಳ ನಂತರ ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಕ್ಲೈಮ್ ಬರುತ್ತೆ, ಎಲ್ಲರ ಅಕೌಂಟಿಗೆ ಸಹ ನೇರ ಡೆಬಿಟ್ ಅಕೌಂಟ್ಸ್ ಕ್ರೆಡಿಟ್ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಒಂದು ಗಮನಿಸಬೇಕು ಅಂತ ಹೇಳಿದ್ರೆ, ಯಾರಿಗೆಲ್ಲ ಇಷ್ಟ ತನಕ ಇನ್ಶೂರೆನ್ಸ್ ಕಟ್ಟಿ ಹಣ ನಾನು ಕಟ್ಟಿದ್ದೇನೆ, ಹಣ ಬಂದಿಲ್ಲ, ಯಾರೋ ತಿಂದಿದ್ದಾರೆ ಅನ್ನೋದು ಯಾರಿಗೆ ಸಹ ಸಂಶಯ ಬೇಡ.
ಹ್ಞೂ
ಯಾಕಂತ ಹೇಳಿದ್ರೆ ಇನ್ಶೂರೆನ್ಸ್ ಕಂಪನಿಯವ ಮಾರ್ಚ್ ಮೂವತ್ತೊಂದಕ್ಕೆ ಅವನ ಜವಾಬ್ದಾರಿಯನ್ನು ಪೂರ್ತಿ ಮುಗಿಸಿರ್ತಾನೆ.
ಹ್ಞೂ ಓಕೆ.
ಅವನ ಇನ್ಶೂರೆನ್ಸ್ ಹೆಡ್ಡನ್ನು ಕ್ಲೋಸ್ ಮಾಡಿ, ಸಪೋಸ್ ಅದಕ್ಕೆ ಕೆಲವರಿಗೆ ಕ್ಲೇಮ್ಗೆ ಕೊಡಲಿಕ್ಕೆ ಹಣ ಬಾಕಿ ಇದೆ ಅಂತ ಹೇಳಿದರೆ ಇನ್ಶೂರೆನ್ಸ್ ಕಂಪನಿಯಿಂದ, ಅವ ಗೌರ್ಮೆಂಟ್ ಟ್ರೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾನೆ.
ಹಾಂ ಹಾಂ ಹ್ಞೂ ಓಕೆ. ಹಾಂ ಹಾಂ ಹ್ಞೂ
ಗೌರ್ಮೆಂಟ್ ಟ್ರೆಸರಲ್ಲಿ ಇರುತ್ತೆ ಅದು. ಅದು ಯಾರ್ದೆಲ್ಲ ಹಣ ಪೆಂಡಿಂಗ್ ಆಗಿದೆ, ಇನ್ಶೂರೆನ್ಸ್ ಕಟ್ಟಿದವ್ರದ್ದು ಪೆಂಡಿಂಗ್ ಆಗಿದೆ ಅಂತೇಳಿ ತೋಟಗಾರಿಕೆ ಇಲಾಖೆಗೆ ಮಾಹಿತಿ ಬರುತ್ತೆ.
ಹಾಂ ಹಾಂ ಹಾಂ
ತೋಟಗಾರಿಕೆ ಇಲಾಖೆಗೆ ನೀವು ಹೋಗಿ ಪ್ರಯತ್ನ ಯೋಚನೆ ಅಲ್ಲಿ ಹೋಗಿ ಒಮ್ಮೆ ಡಿಸ್ಕಸ್ ಮಾಡಿ, ಅಲ್ಲಿ ಬರುತ್ತೆ. ಸಹಕಾರಿ ಸಂಘಗಳ ಮುಖಾಂತರ ಕಟ್ಟಿದರೆ ಅವರಿಗೆ ಕೂಡ ಅದರ ಇನ್ಫಾರ್ಮೇಷನ್ ಬರುತ್ತೆ, ಇಂಥ ರೈತರದ್ದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಸೊ ನೀವು ಅದನ್ನು ರಿಸಾಲ್ವ್ ಮಾಡಿ ಅಂತ.
ಹ್ಞೂ ಹ್ಞೂ
ಸೊ ಹಣ ಕಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಎಲ್ಲಿ ಸಹ ಯಾವುದೇ ವಂಚನೆಗಳಿಲ್ಲ, ನೇರ ನೇರ ಬರ್ತದೆ.
ಹ್ಞೂ ಓಕೆ. ಸೊ ನೀವು ತುಂಬ ಹ್ಯಾಪಿಯಾಗಿದ್ದೀರಾ ಈ ಒಂದು ಸ್ಕೀಮಿಂದ?
ಅಲ್ಲ, ಖಂಡಿತವಾಗಿ ನಮಗೆ ತುಂಬ ಜನ ಈ ಥರ ಕ್ವಶನ್ ಕೇಳಿದ್ರಿಂದ ನಮಗೆ ನಾಲೆಜ್ ಡೆವಲಪ್ ಆಗುತ್ತೆ.
ಹಾಂ ಹಾಂ
ಆಮೇಲೆ ಎರಡು ಸಾವಿರದ ಹದಿನಾರರಿಂದ ನಾವು ಟ್ರೇಸ್ ಮಾಡಿ ಒಂಬತ್ತು ವರ್ಷ ಆಯಿತು ಟ್ರೇಸ್ ಮಾಡೋದು.
ಹಾಂ ಹಾಂ
ಆಲ್ಮೋಸ್ಟು ಇದು ಒಳ್ಳೆಯ ಸ್ಕೀಮ್. ನಾವು ಎಲ್ರಿಗೂ ಹೇಳೋದು ಇದನ್ನು ಅಪ್ಗ್ರೇಡ್ ಮಾಡಿ, ಇದನ್ನು ಒಳ್ಳೆ ಎಲ್ಲರೂ ಸೇರಲೇಬೇಕು ಅಂತ.
ಓಕೆ. ಹಾಂ
ಕನಿಷ್ಠ ಇಪ್ಪತ್ತ್ಮೂರು ಸೆನ್ಸ್ ಇದ್ದವನಿಗೆ ಸಾಕೊಳ್ಬೋದು.
ಹಾಂ ಇಪ್ಪತ್ತ ಮೂರು ಸೆನ್ಸ್ ಇದ್ದರೆ ಸಾಕು ಅಲ್ಲ?
ಇಪ್ಪತ್ತ್ಮೂರು ಸೆನ್ಸ್ ಇಪ್ಪತ್ತ್ಮೂರು ಸೆನ್ಸ್ ಇದ್ರೆ ಸಹ ಸಾಕಾಗುತ್ತೆ, ಕೃಷಿ ಅಂತ ಆಗುತ್ತೆ.
ಹಾಂ ಹಾಂ ಓ
ಅಗ್ರಿಕಲ್ಚರ್ ಇಪ್ಪತ್ತ್ಮೂರು ಸೆನ್ಸ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಇನ್ಶೂರೆನ್ಸ್ ಕಟ್ಟಬೇಕಾದ್ರೆ ಅಡಿಕೆ ತೋಟ ಇರಬೇಕು, ಮತ್ತೆ ಕಾಲು ಕಾಳು ಮೆಣಸು ಬೇಕು.
ಅಡಿಕೆ ಏನಾದರೂ ಬೇಕು, ಏನಾದರೂ ಬೇಕು. ಕ ಸರಿ ಸರಿ. ಹಾಂ
ತಪ್ಪು ಮಾಹಿತಿ ಮಾತ್ರ ಕೊಡಬೇಡಿ ಅಷ್ಟೇ.
ಹಾಂ ಹಾಂ ಸರಿ ಸರಿ. ಸರ್, ಇದು ಬೆಳೆ ವಿಮೆಯ ದುಡ್ಡು ಯಾವಾಗ ಸಾಮಾನ್ಯವಾಗಿ ಬರ್ತದೆ ಅಂತ? ಇದೀಗ ಮೂರು ವರ್ಷದ ಸ್ಕೀಮಿನ ಹಾಗೆ ಇದು.
ಹೌದೌದೌದು, ಕರೆಕ್ಟ್. ನೀವು ಮೊದಲು ಹೇಗಿತ್ತು ಅಂತ ಹೇಳಿದ್ರೆ ಜಸ್ಟ್ ಒಂದು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಒಂದು ಅಪ್ಲಿ ಅರ್ಜಿಯಲ್ಲಿ ಬರ್ತದಿತ್ತು. ಆಮೇಲೆ ಆನ್ಲೈನ್ ಸಿಸ್ಟಮ್ಗಳು ಸ್ಟಾರ್ಟ್ ಆಯಿತು, mobile through application through photo ತೆಗ್ದೆಲ್ಲ. ಮೂರು ವರ್ಷದ ಹಿಂದೆ ಏನಾಯಿತು ಅಂತ ಹೇಳಿದ್ರೆ ಎಟ್ ಎ ಟೈಮ್ ಅದನ್ನು ನಿಲ್ಲಿಸಿದ್ರು. ಯಾರೆಲ್ಲ ಅಪ್ಲೋಡ್ ಮಾಡಿದ್ದಾರೆ, ಬೆಳೆ ಸಮೀಕ್ಷೆ ಮಾಡಿ ಅಪ್ಲೋಡ್ ಮಾಡಿದ್ದಾರೆ ಅವರಿಗೆ ಮಾತ್ರ ಅಂತ ಆಯಿತು. ಬಟ್ ಆವಾಗ ರೈತರಿಗೆ ನಾಲೆಜ್ ಇರಲಿಲ್ಲ, ಮತ್ತು ಇಂಟಿಮೇಷನ್ ಇರಲಿಲ್ಲ ಈ ಥರ ಮಾಡ್ತೀವಿ ಅಂತೇಳಿ. ಮತ್ತು ರೈತರ ಒಪೋಸಿಷನ್ ಒಪೋಸ್ ಆಯಿತು.
ಹ್ಞೂ ಹ್ಞೂ
ಅದನ್ನು ಗೌರ್ಮೆಂಟ್ ಲೆವೆಲಲ್ಲಿ ರಿಸಾಲ್ವ್ ಮಾಡಿದ್ದು. ಅವರೊಂದು ಅರ್ಜಿ ತಗೊಂಡ್ರು, ನಾನು ಈಗ ವಿಮೆ ಕಟ್ತೇನೆ, ಆರು ತಿಂಗಳ ಒಳಗಡೆ ಬೆಳೆಯನ್ನು ಅಪ್ಲೋಡ್ ಮಾಡ್ತೇನೆ ಬೆಳೆ ಸಮೀಕ್ಷೆ ಮಾಡಿ ಅಂತ.
ಹ್ಞೂ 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 ಹ್ಞೂ
ಓಕೆ ಅಂತ ಆ ವರ್ಷ ಬಿಟ್ಟರು. ನೆಕ್ಸ್ಟ್ ಕಳೆದ ಎರಡು ವರ್ಷದಲ್ಲಿ ಏನಾಯಿತು ಅಂತ ಹೇಳಿದ್ರೆ ಅವರು ಗೌರ್ಮೆಂಟ್ ಇನ್ನೊಂದು ಸ್ಕೀಮ್ ಅಂತಂದರು, ಎರಡು ವರ್ಷದಲ್ಲಿ ಒಂದು ವರ್ಷ ಆದರೂ ಬೆಳೆ ಸಮೀಕ್ಷೆ ಮಾಡಿದರೆ ಓಕೆ ನಿಮಗೆ ಇನ್ಶೂರೆನ್ಸ್ ಕಟ್ಬೋದು ಅಂತ ಹೇಳಿತ್ತು. ಸೊ ಮೂರು ವರ್ಷ ಆಗೇ ಆಯಿತು.
ಹ್ಞೂ ಹ್ಞೂ
ಅಂದರೆ ಗೌರ್ಮೆಂಟ್ ಲೆಕ್ಕದಲ್ಲಿ ಎಲ್ಲ ರೈತರಿಗೆ ಇದರ ನಾಲೆಜ್ ಇದೆ ಅಂತ ಅವರ ಲೆಕ್ಕದಲ್ಲಿ ತೋರ ಮಟ್ಟಿಗೆ ಅಂದಾಜಿದೆ.
ಹ್ಞೂ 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 ಹ್ಞೂ
ಅದಕ್ಕೆ ಬೇಕಾಗಿ ಈ ವರ್ಷದಿಂದ ಸ್ಟ್ರಿಕ್ಟ್ಲಿ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಯಾರಿಗೆಲ್ಲ ಬೆಳೆ ಸಮೀಕ್ಷೆಯಾಗಿ ಬೆಳೆ ದರ್ಶಕಲ್ಲಿ ಪೋರ್ಟಲ್ನಲ್ಲಿ ಕಾಣಿಸ್ತಾ ಇದೆ ಅವರಿಗೆ ಮಾತ್ರ ಇನ್ಶೂರೆನ್ಸ್ ಕಟ್ಟಲಿಕ್ಕೆ ಆಗುತ್ತೆ. ಸೊ ಮುಂದಿನ ಈಗ ಈ ವರ್ಷನೂ ಇದಾಗಿದೆ, ಮುಂದಿನ ವರ್ಷ ಕೂಡ ಇದೇ ಕಂಟಿನ್ಯೂ ಆಗುತ್ತೆ. ಬೆಳೆ ಸಮೀಕ್ಷೆ ಮಾಡಲೇಬೇಕು, ಅವರಿಗೆ ಮಾತ್ರ ಇನ್ಶೂರೆನ್ಸ್ ಕಟ್ಟಲಿಕ್ಕೆ ಅವಕಾಶ.
ನೋಡಿ ಕೃಷಿಕರೇ, ನೀವು ಬೆಳೆ ಸಮೀಕ್ಷೆ ಮಾಡ್ಕೊಳ್ಳಿ, ಈ ವರ್ಷನೇ ಮಾಡ್ಕೊಳ್ಳಿ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಇದೆ, ಆ ಟೈಮ್ ಒಳಗಡೆ ಮಾಡ್ಕೊಳ್ಳಿ. ಇವತ್ತು ಆಗಸ್ಟ್ ಮೂವತ್ತೊಂದಾಯಿತು, ಇನ್ನು ಸ್ವಲ್ಪ ದಿವಸ ಇರೋದು, ಇಪ್ಪತ್ತು ದಿವಸ ಇರ್ಬೋದು.
ಒಂದು ಇಪ್ಪತ್ತು ದಿವಸ ಇರ್ಬೋದು, ಇಪ್ಪತ್ತು ದಿವಸ ಇರ್ಬೋದು.
ಆದಷ್ಟು ಬೇಗ ನಾಳೆ ನಾಳ್ದೆ ನೀವು ಮಾಡಿದರೆ ನಿಮಗೆ ನೆಕ್ಸ್ಟ್ ಇಯರ್ಗೆ ಆ ಒಂದು ಬೆನಿಫಿಟನ್ನು ತಗೊಳ್ಳುವಂಥ ಚಾನ್ಸಸ್ ಇರುತ್ತೆ.
ನಿಮಗೆ ಸ್ವತಃ ಮಾಡ್ಲಿಕ್ಕಾಗದಿದ್ರೆ ಪಿ ಆರ್ ಒಗಳು ಇದ್ದಾರೆ, ಗ್ರಾಮ ಮಟ್ಟದ ಪಿ ಆರ್ ಒಗಳು ಇರ್ತಾರೆ, ಅವರು ಬಂದು ಅಪ್ಲೋಡ್ ಮಾಡ್ತಾರೆ
ಬಟ್ ನೀವು ಡೇಟಾವನ್ನು ನೋಡ್ಕೊಳ್ಳೋದು ತುಂಬ ಮುಖ್ಯ. ಅಲ್ಲಿ ಏನೋ ಡೇಟಾ ಏನೋ ಹಾಕೊಂಡು ಹೋಗ್ತಾರೆ ಅವರು.
ಡೇಟಾವನ್ನ. ಹೌದು.
ಆಗ ನಿಮಗೆ ಬೆನಿಫಿಟ್ ಬೇಕಾದರೆ ನೀವೇ ಸ್ವತಃ ನೋಡಿಕೊಂಡು ನೀವು ವೆರಿಫೈ ಮಾಡಬೇಕು, ನಾನು ಹಾಕಿದ್ದು ಕರೆಕ್ಟ್ ಆಗಿದೆಯಾ ಅಂತೇಳಿ.
ಸೊ ಅವರಿಗೆ ಸೊ ಅವರಿಗೆ ಟಾರ್ಗೆಟ್ ಇರುತ್ತೆ ಪಿ ಆರ್ ಒಗಳಿಗೆ, ಇಂತಿಷ್ಟು ಆಗಬೇಕು ಒಂದು ದಿವಸ, ಇಲ್ಲಂದ್ರೆ ಅವರಿಗೆ ವರ್ಕೌಟ್ ಆಗಲ್ಲ ಅಲ್ವಾ?
ಸೊ ಹಾಂ, ಹೌದು ಹೌದು ಹೌದು
ಅದರಿಂದಾಗಿ ಅವರು ಏನೇನೋ ಮಾಡ್ಕೊಂಡು ಹೋಗ್ತಾರೆ, ಅವರಿಗೆ ಅರ್ಜೆಂಟ್ ಇರುತ್ತೆ, ಒಂದಷ್ಟು ನೂರು ಆರ್ಟಿಸ್ಟ್ಗಳನ್ನ ಎರಡು ಗಂಟೆಯಲ್ಲಿ ಕವರ್ ಮಾಡಬೇಕು, ಆ ಥರದ್ದು ಹಾಕೊಂಡು ಹೋಗುವಾಗ ಏನೇನೋ ಆಗುತ್ತೆ.
ಹೌದು ಹೌದು ಹಾಂ ಹಾಂ
ಬಟ್ ನಮ್ಮ ಸೈಡ್ ನಾವು ಸೇಫರ್ ಆಗಿರ್ಬೇಕು, ಯಾರನ್ನ ದೂರುವ ಅವಶ್ಯಕತೆ ಇಲ್ಲ. ನಮ್ಮ ತೋಟ ಅಲ್ವಾ, ನಮಗೆ ಇನ್ಶೂರೆನ್ಸ್ ಬೇಕಲ್ವಾ?
ಹೌದು ಹ್ಞೂ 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 ಹ್ಞೂ
ನಾವು ಪಿ ಆರ್ ಒ ಮಾಡಿಲ್ಲ, ವಿ ಎ ಮಾಡಿಲ್ಲ, ಸರ್ಕಾರ ಮಾಡಿಲ್ಲ ಅನ್ನೋ ದೂರುವ ವ್ಯವಸ್ಥೆಗಳಿಲ್ಲ. ಎಲ್ಲದೂ ಎಲ್ಲವೂ ನಿಮಗೆ ಕಿಸೆಗೆ ಕೊಟ್ಟ ಮೇಲೆ ಎಲ್ಲವೂ ಮಾಹಿತಿ ಕೊಡ್ತಾರೆ, ಎಲ್ಲವೂ ಗೈಡ್ ಮಾಡ್ತಾರೆ.
ಹ್ಞೂ
ಮತ್ತೆ ನೀವು ಇನ್ಯಾರಿಗೆ ಹೊರಗಡೆ ದೂರುದು ಅಲ್ವಾ?
ಹೌದು ಹೌದು ಹೌದು.
ಸರಿಯಲ್ಲ ಅಂತ ಅನಿಸೋದು ನನಗೆ.
ನೋಡಿ, ಇದೊಂದು ಒಳ್ಳೆಯ ಸ್ಕೀಮ್ ಇದು. ಈಗ ನಮಗೆ ಸಹ ನಮಗೊಂದು ಹತ್ತು ಹದಿನೈದು ಸಾವಿರ ಕಟ್ಟಿ ನಮಗೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಬಂದಂಥ ಉದಾಹರಣೆ ಇದೆ. ನಮ್ಮ ನಿಮ್ಮ ಎದುರುಗಡೆನೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ ಅಂದರೆ ನಾವೊಂದು ಕಾನ್ಫಿಡೆನ್ಸಲ್ಲಿ ಮಾಡ್ತಾ ಇದ್ದೀವಿ. ಆ ಕಾನ್ಫಿಡೆನ್ಸಲ್ಲಿ ನೀವು ಸಹ ಬರಬೇಕು. ನೀವು ನಾವು ನಿಮಗೆ ಇಷ್ಟು ಬಂದಿದೆ, ಈ ಗೌರ್ಮೆಂಟಿಂದ ಈ ಥರ ಬೆನಿಫಿಟ್ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಹೇಳುವ ಹಾಗೆ ಆಗಬೇಕು. ಅದಕ್ಕಾಗಿ ನಾವು ಈ ವಿಡಿಯೋವನ್ನು ಮಾಡಿದ್ದೀವಿ. ಸರ್, ನಿಮ್ಮ ಲೆಕ್ಕದಲ್ಲಿ ಪುಣಚ ಗ್ರಾಮದಲ್ಲಿ ಎಲ್ಲ ಒಂದು ಹಂಡ್ರೆಡ್ ಪರ್ಸೆಂಟು ಮಾಡಿದಾರಾ ಅಲ್ಲ ಇನ್ನೂ ಸಹ ಒಂದು ಸ್ವಲ್ಪ ಬಾಕಿ ಇರ್ಬೋದಾ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಯಾಕಂತೇಳಿದರೆ ಕೆಲವೊಮ್ಮೆ ತೀರಿ ಹೋಗಿರ್ತಾರೆ, ಆ ಹೊತ್ತಲ್ಲಿ ಆ ಜಾಗದ ಸ್ವಲ್ಪ ಆರ್ ಟಿ ಸಿಗಳ ಬದಲಾವಣೆ ಅಂತ ಬರುವಾಗ ಅದೇ ಪೀರಿಯಡಲ್ಲಿ ಆಗಿದ್ರೆ ಸ್ವಲ್ಪ ಅಲ್ಲಿ ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ.
ಸೀರೆ ಹೋಗಿರ್ತಾರೆ. ಹ್ಞೂ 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 ಹ್ಞೂ
ಮತ್ತು ನೋಡಿ, ಎಫ್ ಐ ಡಿ ಅವರು ಇಲ್ಲಿ ಇರ್ತಾರೆ, ಜಾಗ ಇಲ್ಲಿ ಇರುತ್ತೆ, ಅವ್ರು ಇಲ್ಲಿ ಇರೋದಿಲ್ಲ.
ಹಾಂ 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 ಹಾಂ
ಹಂಡ್ರೆಡ್ ಪರ್ಸೆಂಟ್ ಭೂಮಿ ಎಷ್ಟಿದೆ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಅಡಿಕೆ ತೋಟ ಇದೆ, ಅದೆಲ್ಲ ಮಾಡ್ಲಿಕ್ಕೆ ಆಗಲ್ಲ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಬಟ್ ಏನಿದೆ ಅಂತೇಳಿ ಯಾರಿಗೆಲ್ಲ zero percent M K C C ಸಾಲ ಇದೆ, ಮತ್ತು ಆಲ್ಮೋಸ್ಟ್ ಯಾರೆಲ್ಲ ಹೊರಗಡೆ ಹೊಸ ಟೆಕ್ನಾಲಜಿಗೆ ಹೊಂದ್ಕೊಂಡಿದ್ದಾರೆ, ಹೊಸ ಆ್ಯಪ್ಗಳನ್ನು ನೋಡಿ ಮಾಹಿತಿಗಳನ್ನು ಸಂಗ್ರಹಿಸಿ ಅವರೆಲ್ಲರೂ ಸಹ ಕೃಷಿಕರು ಇನ್ಶೂರೆನ್ಸ್ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಸಹಕಾರಿ ಸಂಘದಿಂದ ಈ ವರ್ಷ ಐವತ್ತೊಂಬತ್ತು ಲಕ್ಷ ಪ್ರೀಮಿಯಂ ಕಟ್ಟಿದ್ದಾರೆ. ಯೋಚನೆ ಮಾಡಿ, ಎರಡೇ ಗ್ರಾಮ ಇರೋದು, ಎರಡೇ ಗ್ರಾಮ ಇರೋದು, ಎರಡೇ ಗ್ರಾಮದಿಂದ ಐವತ್ತೊಂಬತ್ತು ಲಕ್ಷ ಪ್ರೀಮಿಯಂ ಕಟ್ಟಿದ್ದಾರೆ.
ಓಕೆ. ಹಾಂ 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 ಹ್ಞೂ ಹ್ಞೂ
ಮಿನಿಮಮ್ ಆರು ಕೋಟಿ ಬರಬೇಕು ನೆಕ್ಸ್ಟ್ ಇಯರಿಗೆ, ಒಂದು ಎರಡು ಗ್ರಾಮಕ್ಕೆ ಖಂಡಿತ ಬರಲೇಬೇಕು.
ಹ್ಞೂ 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 ಸೊ ಅಷ್ಟು ಅಮೌಂಟು ಬರುವ ಹಾಗೆ ಉಂಟು ಅಂದರೆ ದೊಡ್ಡ ಅಮೌಂಟ್ ಬರುತ್ತೆ.
ಯಾಕಂದರೆ ಇದು ಕ್ಯಾಲ್ಕುಲೇಷನ್ ಇದೆ ಬ್ಯಾಕ್ ಸೈಡಿಂದ, ಆ ಕ್ಯಾಲ್ಕುಲೇಷನಲ್ಲಿ ಎರಡು ಗ್ರಾಮಕ್ಕೆ.
ಹಾಂ ಹಾಂ ಸೊ ಇದರ ಹಿಸ್ಟ್ರಿ ಅಂದರೆ ಈ ಒಂದು ಒಂಬತ್ತು ವರ್ಷದ್ದು ನೋಡಿಕೊಂಡು ನೀವು ಹೇಳ್ತಾ ಇರೋದು ಕಾನ್ಫಿಡೆನ್ಸಲ್ಲಿ.
ಹೌದು, ಎಸ್, ಹೌದು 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 ಹೌದು.
ಸೊ ಎಲ್ಲರೂ ಇದರ ಬೆನಿಫಿಟ್ ತಗೊಳ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವೊಂದು ಈ ವಿಡಿಯೋ ಮಾಡಿದ್ದೇವೆ. ಎಲ್ಲರೂ ನೋಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ, ನಿಮ್ಮ ಕ್ವಶನ್ಸ್ ಎಷ್ಟಿದೆಯೋ ಅಷ್ಟನ್ನು ಹಾಕಿ. ಆಗ ನಮಗೆ ಇನ್ನಷ್ಟು ಮೋಟಿವೇಶನ್ ಆಗಿರುತ್ತೆ ಹೊಸ ವಿಡಿಯೋ ಮಾಡಲಿಕ್ಕೆ. ಧನ್ಯವಾದ sir.
Thank you, thank you.
<laughs> ಸರಿ.